ಮಾನ್ಯ ಸಂಸದರು ಯಾಕೆ ಮಾಡಿದ್ದಾರೆ? ನಾನು ಹೇಳ್ತೀನಿ, ಇದೊಂದು ಸುಲಿಗೆಕೋರ ಸರ್ಕಾರ, ಇದು ಕಾಂಗ್ರೆಸ್ ಸರ್ಕಾರ. ಇವರ ಅಧಿಕಾರದ ದಾಹಕ್ಕಾಗಿ ಜನರ ಬದುಕಿನ ಮೇಲೆ ಬರೆ ಎಳೆಯುವಂಥ ಕೆಲಸವನ್ನು ಅವ್ಯಾಹತವಾಗಿ ಮಾಡ್ತಾ ಇದ್ದಾರೆ. ನಿನ್ನೆಯಿಂದ 3 ರೂಪಾಯಿ 3.5 ರೂಪಾಯಿ ಡೀಸೆಲ್ ಮತ್ತು ಪೆಟ್ರೋಲ್ ಮೇಲೆ ಹೈಕ್ ಆಗಿದೆ. ಇದರ ಪರಿಣಾಮವನ್ನು ನಾವು ನೋಡ್ತಾ ಇದ್ದೀವಿ. ಎಲ್ಲ ಬೆಲೆ ಏರಿಕೆ ಆಗ್ತದೆ, ಮತ್ತು ಟ್ರಾನ್ಸ್ಪೋರ್ಟೇಷನ್ ಎಲ್ಲವೂ ಕೂಡ ಕಾಸ್ಟ್ಲಿ ಆಗ್ತದೆ. ಸಾಮಾನ್ಯ ಜನ ಇವತ್ತು ಕೂಲಿಕಾರರು ಕೂಡ ಒಂದು ಮೋಟ್ರ್ ಬೈಕ್ ಮೇಲೆ ಓಡಾಡ್ತಾರೆ. ಅವ್ರು ಹಾಕುವಂಥ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಇವೆಲ್ಲವೂ ಜಾಸ್ತಿ ಆದರೆ ಏನು ಪರಿಣಾಮ ಅಂತ. ಈ ಸರ್ಕಾರ ಬಂದ್ರ ಮೇಲೆ ಈಗಾಗಲೇ ಹೇಳಿದ್ರು ಯಾವ್ದ್ಯಾವ್ದನ್ನ ಹೈಕ್ ಮಾಡಿದ್ದಾರೆ ಅಂತ. ಒಂದು ಪಹಣಿ 15 ರೂಪಾಯಿ ಇತ್ತು, ಅದು 25 ರೂಪಾಯಿ. ಒಂದು ದಿನಕ್ಕೆ ಎಷ್ಟು ಲಕ್ಷ ಪಹಣಿಗಳು ಖರ್ಚಾಗ್ತಾ ಇದ್ವಿ ಈ ರಾಜ್ಯದಲ್ಲಿ, ಇಂಟು 10 ರೂಪಾಯಿ ಜಾಸ್ತಿ. ಹೀಗೆ ಪ್ರತಿಯೊಂದಕ್ಕೂ ಕೂಡ ಬೆಲೆ ಏರಿಕೆ ಮಾಡ್ತಾ ಇದೆ. ಮತ್ತು ಯಾವುದು ಅಭಿವೃದ್ಧಿಗೆ ಒಂದು ಪೈಸಾ ಇಲ್ಲ, ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಇಲ್ಲವೇ ಇಲ್ಲ. ಒಂದು ಕಡೆ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ ಅಂತ ಹೇಳ್ತಾನೆ ಖಜಾನೆ ಖಾಲಿ ಮಾಡುವಂಥ ಕೆಲಸ ಇವತ್ತಾಗಿದೆ. ಸಂಬಳ ಕೊಡಲಿಕ್ಕೆ ದುಡ್ಡಿಲ್ಲ. ಹಾಲಿನ ಏನು ಸಬ್ಸಿಡಿ ಇತ್ತು, ಸುಮಾರು 900 ಕೋಟಿಗಿಂತ ಹೆಚ್ಚು ಹಣ ಬಟವಾಡೆ ಆಗಬೇಕಾಗಿದೆ ರೈತರಿಗೆ. ಯಾವೊಂದು ಪೈಸೆಯನ್ನು ಕೂಡ ಕೊಡಲಿಲ್ಲ. ಅಂಗನವಾಡಿ ಆಶಾ ಕಾರ್ಯಕರ್ತೆಯರಿಗೆ ಗೌರವಧನ ಇಲ್ಲ. ಹೀಗೆ ಎಲ್ಲ ರೀತಿಯಿಂದ ಈ ಸರ್ಕಾರ ಬರ್ಬಾದ್ ಎದ್ದೋಗಿದೆ. ಆದ್ದರಿಂದ ಇದನ್ನು ಸರಿದಾರಿ ತರಲಿಕ್ಕೆ ವಿಶೇಷವಾದಂಥ ಹೋರಾಟ BJP ಕಡೆಯಿಂದ ನಡೆಯುತ್ತೆ. ಸರ್, ಈ ರೀತಿ ಆದರೆ ಗ್ಲೋಬಲ್ ಇನ್ವೆಸ್ಟರ್ಸು ಯಾರು ಬರ್ತಾರೆ ಗೊತ್ತಿಲ್ಲ. ಯಾಕಂದರೆ ಎಲ್ಲ ಆಂಧ್ರಕ್ಕೆ ಹೋಗ್ತಾ ಇದ್ದಾರೆ, ತಮಿಳ್ನಾಡಿಗೆ ಹೋಗ್ತಾ ಇದ್ದಾರೆ, ಈ ರಾಜ್ಯ ಬಿಡ್ತಾ ಇದ್ದಾರೆ ಇನ್ವೆಸ್ಟರ್ಸ್. ಹಾಗಾಗಿ ರಾಜ್ಯದಲ್ಲಿ ನಿರುದ್ಯೋಗ ಸಮಸ್ಯೆ ಮತ್ತಷ್ಟು ಜಾಸ್ತಿ ಆಗ್ತದೆ. ಇನ್ವೆಸ್ಟರ್ಸ್ ಸ್ನೇಹಿಯಾಗಿರ್ತಕ್ಕಂಥ ಯಾವ ವಾತಾವರಣವೂ ಇಲ್ಲ. ಎಲೆಕ್ಟ್ರಿಸಿಟಿ ರೇಟ್ ಹೈಕ್ ಆಗಿದೆ ಈಗಾಗಲೇ ಸಿಕ್ಕಾಪಟ್ಟೆ. ಆದ್ದರಿಂದ ಇದು ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇರೋಷ್ಟು ದಿನ ಈ ರಾಜ್ಯದ ಜನರಿಗೆ ಕಿರುಕುಳ ತಪ್ಪೋದಿಲ್ಲ. ಇದು ಆದಷ್ಟು ಬೇಗ ತೊಲಗಬೇಕು.